ನಮ್ಮ ಸ್ಯಾಂಡಲ್ವುಡ್ನ ಗೋಲ್ಡನ್ ಸ್ಟಾರ್ಗೆ ಈ ವರ್ಷ ಗೋಲ್ಡನ್ ಇರಾ ಅಂತಾನೆ ಹೇಳ್ಬೋದು. ಗಣೇಶ್ ಅವರ ಬರ್ತ್ಡೇ ವಿಚಾರವಾಗಿ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಸಿನಿಮಾ ಅಪ್ಡೇಟ್ಸ್ ಗಿಫ್ಟ್ ಆಗಿ ಸಿಕ್ಕಿದೆ. ಎಸ್, ಏನೆಲ್ಲ ಅಪ್ಡೇಟ್ಸ್ ಇತ್ತು, ಹೊಸದಾಗಿ ಯಾವ ಸಿನಿಮಾ ಅನೌನ್ಸ್ ಆಯಿತು, ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಗಣೇಶ್ ಅವರ ಅನೌನ್ಸ್ ಆಗಿರುವಂತಹ ಅಪ್ಕಮಿಂಗ್ ವೆಂಚರ್ ಬಗ್ಗೆ ನೋಡೋದಾದ್ರೆ, ರೀಸೆಂಟ್ ವಿಡಿಯೋದಲ್ಲಿ ಹೇಳಿದ ಹಾಗೆ ಗಣೇಶ್ ಹಾಗೂ ಚೇತನ್ ಕಾಂಬಿನೇಷನ್ ಸಿನಿಮಾ ಅನೌನ್ಸ್ ಆಗಿದೆ. ಗೋಲ್ಡನ್ ಸ್ಟಾರ್ಗೆ ಬಹುದೂರ್ ಚೇತನ್ ಡೈರೆಕ್ಷನ್ ಮಾಡ್ತಾರೆ. ಒಂದು ಬ್ಯೂಟಿಫುಲ್ ಪೋಸ್ಟರ್ ರಿಲೀಸ್ ಮಾಡಿ ಸಿನಿಮಾ ಅನೌನ್ಸ್ ಮಾಡಿದ್ರು. ಚೇತನ್ ಕುಮಾರ್ ಅವರ ಹಿಂದಿನ ಜೇಮ್ಸ್ ಸಿನಿಮಾ ಬಾಕ್ಸ್ ಆಫೀಸ್ ಭರ್ಜರಿ ಕಲೆಕ್ಷನ್ ಮಾಡಿತ್ತು. ಅನಂತರ ತುಂಬಾನೇ ಗ್ಯಾಪ್ ತಕೊಂಡು ಇದೀಗ ಗಣೇಶ್ ಅವರಿಗೆ ನಿರ್ದೇಶನ ಮಾಡ್ತಾರೆ. ಮುನೇಗೌಡ ಈ ಸಿನಿಮಾದ ನಿರ್ಮಾಣ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದಾರೆ. Last time block buster Krishnam Pranaya Sakhi cinema ಕೊಟ್ಟಂತಹ ಡೈರೆಕ್ಟರ್ ಶ್ರೀನಿವಾಸ್ ರಾಜು ಇದೀಗ ಮತ್ತೊಮ್ಮೆ ಗೋಲ್ಡನ್ ಸ್ಟಾರ್ಗೆ ಸಿನಿಮಾ ಮಾಡ್ತಾರೆ. ಒಂದು ಕಮರ್ಷಿಯಲ್ ಸಿನಿಮಾದಲ್ಲಿ ಆಕ್ಷನ್ ಹೀರೋ ಆಗಿ ಗಣೇಶ್ ಅವರು ಕಾಣಿಸಿಕೊಳ್ತಾರೆ. ಸದ್ಯಕ್ಕೆ ಪ್ರೊಡಕ್ಷನ್ ನಂಬರ್ 3 ಅಂತ ಇದೆ. ಟೈಟಲ್ ಇನ್ನೂ ರಿವೀಲ್ ಮಾಡಿಲ್ಲ. ಹಾಗೇನೆ ಅರಸು ಅಂತಾರೆ ನಿರ್ದೇಶನದಲ್ಲೂ ಗಣೇಶ್ ಅವರು ಆಕ್ಟ್ ಮಾಡ್ತಿದ್ದಾರೆ. ಈ ಸಿನಿಮಾದ ಟೈಟಲ್ ಬಂದು ಡಿಜಾಂಗೋ ಕೃಷ್ಣಮೂರ್ತಿ ಅಂತ. ಒಂದು ಯುನೀಕ್ ಆಗಿರುವ ಟೈಟಲ್ ಜೊತೆಗೆ ಶ್ರೀಕೃಷ್ಣನ ಲುಕ್ ಕೊಟ್ಟಿದ್ದಾರೆ ಗಣೇಶ್. ಅದೇ ರೀತಿ ಇನ್ನು ಗಣೇಶ್ ಅವರ ರಿಲೀಸ್ಗೆ ರೆಡಿ ಆಗಿರುವ ಸಿನಿಮಾಗಳ ಅಪ್ಡೇಟ್ಸ್ ನೋಡೋದಾದ್ರೆ, ಯುವರ್ಸ್ ಸಿನ್ಸಿಯರ್ಲಿ ರಾಮ್ ಈ ಸಿನಿಮಾದ ಶೂಟಿಂಗ್ ಫಿನಿಶಿಂಗ್ ಹಂತದಲ್ಲಿದೆ. ಗಣೇಶ್ ಅವರ ಜೊತೆ ರಮೇಶ್ ಅರವಿಂದ್ ಕೂಡ ಒಂದು ಪ್ರಮುಖ ರೋಲ್ ಮಾಡಿದ್ದಾರೆ. ಆಂಜನೇಯನ ಗೆಟಪ್ ಇರುವಂತಹ ಪೋಸ್ಟರ್ ರಿಲೀಸ್ ಮಾಡಿ ಬರ್ತ್ಡೇಗೆ ವಿಶ್ ಮಾಡಿದ್ರು ಸಿನಿಮಾ ತಂಡ. ಹಾಗೇನೆ ಗೋಲ್ಡನ್ ಸ್ಟಾರ್ ಸಿನಿ ಕೆರಿಯರ್ ನಲ್ಲೇ ಒಂದು ವಿಭಿನ್ನ ಚಿತ್ರ ಪಿನಾಕ. ಪೀಪಲ್ ಮೀಡಿಯಾ ಫ್ಯಾಕ್ಟರಿ ಪ್ರೊಡಕ್ಷನ್ ಇರುವಂತಹ ಸಿನಿಮಾ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ಗಣೇಶ್ ಅವರ ಬರ್ತ್ಡೇಗೆ ಒಂದು ಸಖತ್ತಾಗಿರುವ ಪೋಸ್ಟರ್ ರಿಲೀಸ್ ಮಾಡಿ ವಿಶ್ ಮಾಡಿದ್ದಾರೆ. ಒಟ್ನಲ್ಲಿ ವೀರನಂತೆ ಹನುಮನಂತೆ ಡಿಜಾಂಗೋ ಕೃಷ್ಣನಾದ ಗಣಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಗಣೇಶ್ ಅವರ ಫ್ಯಾನ್ಸ್ ಶೇರ್ ಮಾಡ್ರಪ್ಪ.